ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿ ಬಾಬಾರವರು ಏಂಜಲ್ ಕಾರ್ಡ್ಸ್ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲಿದ್ದಾರೆ. ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಇವತ್ತಿನ tarot ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಾಯಿಬಾಬಾರವರು ನಿಮ್ಮ ಜೊತೆ ಏಂಜಲ್ಸ್ ನಂಬರ್ಗಳ ಮೂಲಕ ಮಾತನಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹೇಗೆ ಅಂತ ಅಂದರೆ, ಗೋಡೆ ಮೇಲೆ ಏಂಜಲ್ ನಂಬರ್ಸ್ಗಳು ಇರ್ತಾವಲ್ಲ, ತ್ರಿಬಲ್ ಒನ್ ಅಥವಾ ಒನ್ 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 ಅಂತೇಳಿ ಫೋರ್ ಇರುತ್ತೆ, ಆ ಫೋರ್ ನಂಬರ್ಸ್ಗಳು ಇರ್ತವೆ. ಆ ಥರ ಇಲ್ಲ triple four, triple three, dub triple two ಈ ಟೈಪ್ನಲ್ಲಿ ನಿಮಗೆ ಏಂಜಲ್ ನಂಬರ್ಸ್ಗಳು ಎಲ್ಲ ಕಡೆ ಕಾಣುವ ಮೂಲಕ ನಿಮಗೆ ಮಾತು ಕಮ್ಯುನಿಕೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮಗೆ ಅದು ಕೆಲವರು ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಇನ್ನು ಕೆಲವರು ಅರ್ಥ ಮಾಡ್ಕೊಂಡಿಲ್ಲ. ಕೆಲವರಿಗೆ ಏಂಜಲ್ ನಂಬರ್ಸ್ಗಳು ಏನು ಉತ್ತರ ನೀಡ್ತವೆ ಅನ್ನೋದು ಅರ್ಥ ಆಗೋದಿಲ್ಲ. ಅಂಥವರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಖಂಡಿತವಾಗ್ಲೂ ನಿಮ್ಮ ಕೆಲವೊಂದು ಪ್ರಶ್ನೆಗಳಿಗೆ, ಕೆಲವೊಂದು ಆಸೆಗಳಿಗೆ ನಂದು ಇದು ಕೆಲಸ ಆಗುತ್ತಾ ಅಂತ ಅಂದ ಅಂತ ನೀವು ಕೇಳಿದಾಗ ಅಲ್ಲಿ ಏನು ಏಂಜಲ್ಸ್ ನಂಬರ್ಗಳು ಕಾಣ್ತಾವಲ್ಲ, ಅದ್ರ ಮೂಲಕ ನಿಮ್ಮ ಕೆಲಸ ಆಗುತ್ತದೆ ಅಥವಾ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಉತ್ತರ ನೀಡಿದ್ದೀನಿ. ನೀವು ಅದನ್ನು ಅರ್ಥ ಮಾಡ್ಕೊಳೋದಕ್ಕೆ ಮಾಡಿಲ್ಲ, ಕೆಲವರು ಮಾಡಿದ್ದೀರಿ, ಇನ್ನು ಕೆಲವರು ಮಾಡಿಲ್ಲ. ಆದಷ್ಟು ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ನಾನು ಯಾವುದಾದ್ರೂ ಮೂಲಕ ಸಹ ನಿಮ್ಮನ್ನ ನಿಮ್ಮ ಒಂದು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತಿರ್ತೀನಿ. ನನ್ನ ಒಂದು ಪ್ರೊಸೀಜರ್ನ ನೀವು ಅರ್ಥ ಮಾಡ್ಕೊಳ್ರಿ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನೂ ಒಂದು ಅಡ್ವೈಸ್ ಏನು ಅಂತಂದ್ರೆ, ನಿಮ್ಗೆ ಏನಾದರೂ ಏಂಜಲ್ ನಂಬರ್ಸ್ಗಳು ಎಲ್ಲಾದರೂ ಕಾಣ್ತು, ನೀವೇನಾದ್ರೂ ಒಂದು ಕ್ವಶನ್ನ ಕೇಳ್ಕೊತಿರ್ತೀರಾ ಅಥವಾ ಪ್ರೇ ಮಾಡ್ತಿರ್ತೀರಾ, ಆ ಟೈಮ್ನಲ್ಲಿ ನಿಮಗೆ ಏಂಜಲ್ ನಂಬರ್ಗಳು ಕಂಡಾಗ ಸೀದಾ ಹೋಗ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಬೇಕು. ತ್ರಿಬಲ್ ಒನ್ ಕಾಣ್ತು ಅಂತ ಅಂದ ತಕ್ಷಣ ನೀವು ಆಗಿನ ಮೂಮೆಂಟಲ್ಲಿ ಏನು ಯೋಚನೆ ಮಾಡ್ತಿದ್ರಿ ಅಂತ ನೆನಪು ಮಾಡ್ಕೋಬೇಕು. ಆ ಒಂದು ಪ್ರಶ್ನೆಗೆ ಅಲ್ಲಿ ಉತ್ತರ ಇರುತ್ತೆ. ಗೂಗಲಲ್ಲಿ ಹೋಗ್ಬಿಟ್ಟು ತ್ರಿಬಲ್ ಒನ್ ಏನು ಏಂಜಲ್ ನಂಬರ್ ಏನು ನಮಗೆ ಸೂಚಿಸ್ತಿದೆ ಅಂತ ನೀವು ಕೇಳಿದ್ರೆ ಅಲ್ಲಿ ಉತ್ತರ ಬರುತ್ತೆ ನಿಮಗೆ. ನಿಮ್ಮ ಒಂದು ಈ ಕೆಲಸಕ್ಕೆ ಇದು ಆಗುತ್ತೆ ಅಂತ ಹೇಳಿರುತ್ತೆ, ಅಥವಾ ನಿಮ್ಮ ಜೀವನದಲ್ಲಿ ಏನು ಗ್ರೋತ್ ಬರುತ್ತೋ ಅಥವಾ ಏನು ಸಕ್ಸಸ್ ಬರುತ್ತೋ, ಅಥವಾ ಕೆಲವರಿಗೆ ಸ್ಪಿರಿಚುವಲ್ ಇದ್ರೊಳಗೆ ಹೋಗಬೇಕು ನೀವು ಅಂತ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಿರ್ತಾರೆ ಅಲ್ಲಿ ಏಂಜಲ್ಸ್. ಆ ಒಂದು ನಂಬರ್ಗಳ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡ್ತಿರ್ತಾರೆ. ನೀವು ಗೂಗಲ್ ಮಾಡೋದ್ರಿಂದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಸ್ನೇಹಿತರೆ. ಇದು ಒಂದು ಅಡ್ವೈಸ್ ಆಗಿದೆ. ಇನ್ನು ಕೆಲವರಿಗೆ ಮನುಷ್ಯರ ಮೂಲಕನೇ ಬಂದಿದ್ದಾರೆ, ಬೇರೆ ಬೇರೆ ರೂಪದಲ್ಲಿ. ನೀವು ಕಷ್ಟದಲ್ಲಿದ್ದಾಗ ಒಬ್ಬ ವ್ಯಕ್ತಿಯ ರೂಪದಲ್ಲಿ ಅಂತ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಏಂಜಲ್ಸ್ ಅಂತ ಅಂದ್ರೆ ಗಂಧರ್ವರು, ಕನ್ನಡದಲ್ಲಿ ಗಂಧರ್ವರು ಗಂಧರ್ವರು ಅಂತ ಅಂತಾರೆ. ನಿಮ್ಮ ಕಷ್ಟದ ಸಮಯದಲ್ಲಿ ಯಾರೋ ಗೊತ್ತಿರೋದಿಲ್ಲ, ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ, ಪ್ರಾಣಿ ರೂಪದಲ್ಲಿ, ಪಕ್ಷಿ ರೂಪದಲ್ಲಿ, ಮನುಷ್ಯರ ರೂಪದಲ್ಲಿ, ಒಟ್ಟು ಯಾರೇ ಆಗಿರ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಿಮಗೆ ಆಗಿನ ಮೂಮೆಂಟಿಗೆ ಸಹಾಯ ಮಾಡೋಗ್ತಾರೆ. ಆ ರೂಪದಲ್ಲಿ ನಾನು ನಿಮಗೆ ಬಂದಿದ್ದೀನಿ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಕೆಲವರು ನನ್ನನ್ನು ಗುರುತು ಹಿಡಿದಿದ್ದಾರ, ಇನ್ನು ಕೆಲವರು ಗುರುತು ಹಿಡಿದಿಲ್ಲ, ಪರವಾಗಿಲ್ಲ, ಮತ್ತೆ ಸಿಗ್ತೀನಿ, ನೀವು ನನ್ನನ್ನು ಗುರುತು ಹಿಡೀರಿ ಅಂತ ಹೇಳ್ತಿದ್ದಾರೆ ಬಾಬಾ ನಿಮಗೆ. ಇನ್ನು ಕೆಲವರಿಗೆ ಬಾಬಾ ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ, ಯಾಕೆ ಚಿಂತಿತರಾಗಿದ್ದೀರಾ, ವರಿ ಮಾಡ್ಕೊಳೋ ಅಗತ್ಯ ಇಲ್ಲ, ನೋ ನೀಡ್ ಟು ವರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಪರಿಸ್ಥಿತಿ ಏನಿದೆಯಲ್ಲ ಅದು ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಇಷ್ಟು ದಿನ ಏನು ಕಷ್ಟಪಟ್ಟಿದ್ದೀರಲ್ಲ, ಅದಕ್ಕೆ ಶ್ರಮ ಒಂದು ಫಲ ಸಿಗ್ತಕ್ಕಂಥ ಟೈಮ್ ಬಂದಿದೆ, ನಿಮ್ಮ ಪರಿಸ್ಥಿತಿಯು ಸುಧಾರಿಸುತ್ತದೆ ಅಂತ ಹೇಳ್ತಿದ್ದಾರೆ. ಹೇಗೆ ಸುಧಾರಿಸುತ್ತದೆ ಅಂತ ನೀವು ಕೇಳ್ತಿದ್ರೆ, ಖಂಡಿತವಾಗ್ಲೂ ಒಳ್ಳೊಳ್ಳೆ ಆಪರ್ಚುನಿಟೀಸ್ನ ನಾನು ನಿಮಗೆ ಕೊಡ್ತೀನಿ, ನೀವೇನೇನನ್ನ ಕಳ್ಕೊಂಡಿದ್ರಲ್ಲ ಅದನ್ನೆಲ್ಲ ಮರಳಿ ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಬಾಬಾ. ಎಲ್ಲ ರಿಕವರ್ ಆಗುತ್ತೆ.
ಅದಕ್ಕೋಸ್ಕರ ನಿಮಗೆ ಒಳ್ಳೊಳ್ಳೆ ಜನರನ್ನ ನಾನು ನಿಮ್ಮ ಒಂದು ಜೀವನಕ್ಕೆ ಕಳಿಸ್ತಿದ್ದೀನಿ. ನಿಮ್ಮ ಒಂದು ಏನು ನಿಮ್ಮ ಪರಿಸ್ಥಿತಿ ಸುಧಾರಿಸ್ಲಿ ಅಂತ, ಒಳ್ಳೊಳ್ಳೆ ನಿಮಗೆ ಸಹಾಯ ಆಗಬೇಕಾಗಿರ್ತಕ್ಕಂಥ ನಿಮ್ಮ ಜೀವನದಲ್ಲಿ ಸಹಾಯನೇ ನಿಮಗೆ ಸಹಾಯ ಆಗಲಿ ಅಂತೇಳಿ ಕೆಲವೊಂದು ಜನರನ್ನು ನಾನು ನಿಮ್ಮ ಜೀವನದಲ್ಲಿ ಕಳಿಸ್ತಿದ್ದೀನಿ ಅಂತ ಬಾಬಾ ಹೇಳ್ತಿದ್ದಾರೆ. ಅದು ಹೇಗೆ ಅಂತಂದರೆ ಹೆಲ್ಪ್ ಹೆಲ್ಪ್ಫುಲ್ ಪೀಪಲ್ ಅಂತ ಇಲ್ಲೊಂದು ಕಾರ್ಡ್ ಬಂದಿದೆ, ಏಂಜಲ್ಸ್ ಕಾರ್ಡು. ಆ ಕಾರ್ಡ್ಸ್ ಅದನ್ನೇ ಹೇಳ್ತಿರೋದು ನಿಮಗೆ. ಏನಂತ, ನಿಮಗೆ ಸಹಾಯ ಆಗಲಿ ಅಂತೇಳಿ ಬಾಬಾ ಏಂಜಲ್ಸ್ ಮೂಲಕ ಮೂಲಕ ಕೆಲವರು ಸಹಾಯಕ ಜನರನ್ನು ಕಳಿಸ್ತಿದ್ದಾರೆ ಅಂತಲೇ ಹೇಳ್ತಿದ್ದಾರೆ. ಇಲ್ಲಿ ನೀವು ಪ್ರಾರ್ಥನೆ ಮಾಡಿದ್ರಿ, ನನಗೆ ಒಬ್ಬನ ಕೈನಲ್ಲಿ ಅಥವಾ ಒಬ್ಬಳ ಕೈನಲ್ಲಿ ಇಲ್ಲಿ ಸರ್ವೈವ್ ಆಗೋದಕ್ಕಾಗ್ತಿಲ್ಲ, ನಾನು ಏನು ಮಾಡಲಿ, ನನಗೆ ಯಾರಾದರೂ ನನ್ನ ಜೊತೆಗೆ ಬೇಕು ಆಸರೆಯಾಗಿ ಅಂತ ಕೇಳಿದ್ರಿ. ಈಗ ಉದಾಹರಣೆ ಹೇಳೋದಾದರೆ ಬಾಳ ಸಂಗಾತಿ ಬೇಕು ಅಂತ ಕೇಳಿರ್ತೀರ. ಹೇಗೆ ನಾವು ಹುಡ್ಕೊಳ್ಳೋದು, ಹೇಗೆ ಇದನ್ನು ಮಾಡೋದು ಅಂತಲೂ ಕೇಳ್ತಿದ್ದೀರಾ. ಖಂಡಿತವಾಗ್ಲೂ ನಾನು ನಿಮಗೆ ಸೈನ್ನ ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಬಾಬಾ. ಆ ಸೈನ್ ಅಂತಂದರೆ ಆ ಒಂದು ಈಗ ನಂಬರ್ಸ್ಗಳ ಉತ್ತರ ನಂಬರ್ಸ್ಗಳ ಮೂಲಕನೋ ಅಥವಾ ಯಾರ್ದಾದ್ರು ವ್ಯಕ್ತಿ ಮೂಲಕನೋ ನಿಮಗೆ ಅವರ ಮಾತುಗಳನ್ನು ನೀವು ಅಬ್ಸರ್ವ್ ಮಾಡಬೇಕಾಗಿರುತ್ತೆ. ಆ ಅವಾಗ ನಿಮ್ಮ ಪ್ರಶ್ನೆ ಉತ್ತರ ಸಿಗುತ್ತೆ. ಅಲ್ಲಿ ಅವರ ಒಂದು ವಿಷಯವಾಗಿ ನಿಮಗೆ ಇನ್ಫಾರ್ಮೇಷನ್ಸ್ಗಳು ಸಿಗ್ತವೆ ಅಂತ ಹೇಳ್ತಿದ್ದಾರೆ ಬಾಬಾ. ಹೆಚ್ಚಿನ ನೀವು ಇನ್ಫಾರ್ಮೇಷನ್ ತಗೊಳ್ಳೋದ್ರಿಂದ ನಿಮಗೆ ಶೀಘ್ರವಾಗಿ ನಿಮ್ಮ ಕೆಲಸ ಆಗುತ್ತೆ ಅಂತಲೂ ಹೇಳ್ತಿದ್ದಾರೆ. ನಾನು ಕಳಿಸಿರ್ತಕ್ಕಂತಹ ಸಹಾಯಕರನ್ನು ನೀವು ಗುರುತಿಸಿ ಅವರ ಒಂದು ಅವರ ಒಂದು ಸಹಾಯ ತಗೊಳ್ಳೋದ್ರಿಂದ ನಿಮ್ಮ ಕೆಲಸಗಳು ಯಾವುದೇ ಆಗಿರಲಿ ಅಥವಾ ನಿಮ್ಮ ವಿಚಾರ, ನಿಮ್ಮ ಆರೋಗ್ಯದ ವಿಷಯವಾಗಿ ಏನೇ ಆಗಿರಲಿ ಎಲ್ಲನೂ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ಇನ್ನು ಕೆಲವರಿಗೆ ಲಿಸನ್ ಟು your intuition ಅಂತ ಹೇಳ್ತಿದ್ದಾರೆ. ನಿಮ್ಮ ಒಂದು ನಿಮ್ಮ ಒಂದು ಮನಸ್ಸಿನ ಒಳಗಡೆ ಒಂದು ಗುಣುಕ್ತಿರ್ತೈತೆ ಒಂದು ವಿಷಯ, ನೀನು ಇದನ್ನ ಮಾಡಬೇಡ, ಅದನ್ನ ಮಾಡು, ಹಾಗೆ ಮಾಡು, ಹೀಗೆ ಮಾಡು ಅಂತ. ಸಕ್ಸಸ್ ಆಗಿರ್ತಾರೆ ನೋಡಿ ಕೆಲವ್ರಿಗೆ, ಹೇ ನೀವು ಲಾಟ್ರಿ ಹೊಡಿತು ನೋಡು ಅವ್ನಿಗೆ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೇನೋ ಬಂಡ ಧೈರ್ಯ ಅಂತ ಅಂತಂದರೆ ಏನೋ ಒಂದು ಒಳ್ಳೇದಾಗಿ ಆಗುತ್ತೆ ಇವತ್ತಲ್ಲ ನಾಳೆ ಅನ್ನೋದು. ಅವರಲ್ಲಿ ಏನೋ ಒಂದು ಪಾಸಿಟಿವಿಟಿ ಇರುತ್ತೆ. ಅವ್ರ ಇಂಟ್ಯೂಷನ್ ಹೇಳ್ತಿರುತ್ತೆ ಒಳಗಡೆ, ನೀನು ಈ ಕೆಲಸ ಮಾಡು ಆಗುತ್ತೆ, ಆ ಕೆಲಸ ಮಾಡು ಆಗುತ್ತೆ ಅಂತೇಳಿ. ಹಾಗೆ ಅವರು ಆಂತರಿಕ ಮನಸ್ಸಿನ ಮಾತು ಒಳಗಡೆ ಏನು ಸಣ್ಣ ಧ್ವನಿ ಕೂಗಿ ಹೇಳ್ತಿರುತ್ತಲ್ಲ ಅದನ್ನು ಕೇಳಿಸ್ಕೊತಾರೆ. ಕೇಳಿಸ್ಕೊಂಡು ಅದೇ ರೀತಿ ಅವರು ನಡ್ಕೊಳ್ಳೋದ್ರಿಂದ ಅವರ ಒಂದು ಕೆಲಸ ಆಗುತ್ತೆ. ಅವರು ಲಕ್ಕಿಯೆಸ್ಟ್ ಪೀಪಲ್ ಅಂತಲೇ ಹೇಳ್ಬಹುದು. ಏ ನೀನು ಬಿಡು ಅದೃಷ್ಟವಂತ, ನೀನು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ನೀನು ಮುಟ್ಟಿದ್ದೆಲ್ಲ ಚಿನ್ನನೇ, ನಿನ್ಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಿರಲ್ಲ. ಅವರು ಅಷ್ಟು ಅವ್ರ ಒಳಗಡೆ ಅವರನ್ನು ಅರ್ಥ ಮಾಡ್ಕೊಂಡಿರ್ತಾರೆ. ಅವರು ಅವರ ಪ್ರತಿಯೊಬ್ಬ ಮನುಷ್ಯನಲ್ಲಿ ಆ ಒಂದು ಸ್ಟ್ರೆಂತ್ ಇರುತ್ತೆ, ಏನು ಆ ಒಂದು ಪವರ್ ಕೂಡ ಇರುತ್ತೆ. ಅದನ್ನು ಅವ್ರು ಅರ್ಥ ಮಾಡಿಕೊಂಡು ಯಾವಾಗ ಪ್ರಯತ್ನ ಮಾಡ್ತಾರಲ್ಲ ಆವಾಗ ಅವ್ರು ಅಂದ್ಕೊಂಡಿದ್ದಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ನೀವು ಸಹಿತ ನಿಮ್ಮ ಆಂತರಿಕ ಮನಸ್ಸಿನಲ್ಲಿ ಇರ್ತಕ್ಕಂತಹ ಒಂದು ಇಂಟ್ಯೂಷನ್ ಪವರ್ನ ಯೂಸ್ ಮಾಡಿಕೊಂಡು ನಿಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ರಿ ಅಂತ ಏಂಜಲ್ಸ್ಗಳ ಮೂಲಕ ಹೇಳ್ತಿದ್ದಾರೆ ಇಲ್ಲಿ ಬಾಬಾ. ಇನ್ನು ಕೆಲವರಿಗೆ ನಾ ಕೆಲವೊಂದು ಸಿಚುವೇಶನ್ಸಲ್ಲಿ ನಾನು ಏನು ಮಾಡಲಿ, ಹೇಗೆ ಮಾಡಲಿ, ನನಗೆ ಗೊತ್ತಾಗ್ತಿಲ್ಲ, ದಾರಿ ತೋರಿಸ್ರಿ, ಹೇಗೆ ನಾನು ಅವಕಾಶಗಳನ್ನು ಬಳಸ್ಕೊಳ್ಳೋದು, ನನಗೆ ಯಾರ ಸಹಾಯ ತಗೋಬೇಕು ಅಂತ ನೀವು ಕೇಳ್ತಿದ್ದಾಗ ಏಂಜಲ್ಸ್ಗಳಿಗೆ ಪ್ರೇ ಮಾಡಿ ಅಂತ ಹೇಳ್ತಿದ್ದಾರೆ. ಆಸ್ಕ್ your angels ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಅವರಿಗೆ ಪ್ರೇ ಮಾಡೋದ್ರಿಂದ ಕುತ್ಕೊಂಡಲ್ಲೇ ನನಗೆ ಹಿಂಗೆ ಸಹಾಯ ಮಾಡಿ, ಈ ಒಂದು ಕೆಲಸವಾಗಿ ನನಗೆ ಸಹಾಯ ಬೇಕಿದೆ, ನನಗೊಂದು ದಾರಿನ ತೋರಿಸ್ಕೊಡಿ ನೀವು ಅಂತ ಕೇಳಿದರೆ ಖಂಡಿತವಾಗ್ಲೂ ಅವರು ಎರಡೂ ಕೈಗಳನ್ನು ಬಾಚಿ ಓಪನ್ ಮಾಡಿ ಕೇಳಿ ಏನಂತ ಹೇಳ್ತಿದ್ದಾರೆ ಅಂದರೆ, ಖಂಡಿತವಾಗ್ಲೂ ನಾನು ನಿನಗೋಸ್ಕರ ಯಾವಾಗ್ಲೂ ನನ್ನ ಒಂದು ಕೆಲಸ ಸೇವೆ ಸದಾ ಸಿದ್ಧವಾಗಿರುತ್ತೆ, ನಾನು ಖಂಡಿತವಾಗ್ಲೂ ಮಾಡ್ತೀನಿ, ನಿನಗೇನು ಸೈನ್ ನಿನಗೇನು ಆಗಬೇಕಾಗಿರುತ್ತೆ ಅದಕ್ಕೆ ಖಂಡಿತವಾಗ್ಲೂ ನಾನು ಯಾವುದಾದ್ರೂ ರೂಪದಲ್ಲಿ ಉತ್ತರ ಕೊಡ್ತೀನಿ, ನಿನ್ನ ಸಪೋರ್ಟಿಗೆ ನಾನಿದ್ದೀನಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಇಲ್ಲಿ ಅಡ್ವೈಸ್ ಏನು ಅಂತಂದರೆ, ಏಂಜಲ್ಸ್ಗಳು ನಮ್ಮ ಜೀವನದಲ್ಲಿ ಇದ್ದೇ ಇರ್ತಾರೆ, ಆದರೆ ನಾವು ಅವರನ್ನು ಇನ್ವೈಟ್ ಮಾಡಬೇಕು. ಇನ್ವೈಟ್ ಮಾಡಿದ್ರೆ ಮಾತ್ರ ಅವರು ನಮ್ಮ ಜೀವನದಲ್ಲಿ ಬರ್ತಾರೆ. ಇನ್ವೈಟ್ ಅಂದರೆ ಹೇಗೆ ಮಾಡೋದು? ಮನಸ್ಸಿಂದ ಕುತ್ಕೋಬೇಕು, ಪ್ರಾರ್ಥನೆ ಮಾಡಬೇಕು, ಬಾಬಾ ನನ್ನ ಒಂದು ಸೌಲ್ ಏಂಜಲ್ ಯಾರಿದಾರಲ್ಲ ಅವರು ನನ್ನ ಜೀವನದಲ್ಲಿ ಬರಲಿ. ಅವರ ಅವರು ಏಂಜಲ್ಸ್ಗಳೆಲ್ಲ ಒಳ್ಳೆಯವರೇ ಆಗಿರ್ತಾರೆ, ಕೆಟ್ಟವ್ರು ಯಾರೂ ಇರಲ್ಲ. ಗಂಧರ್ವರು ಅವರು, ಗಂಧರ್ವ ಕನ್ಯೆಯರು ಅಥವಾ ಗಂಧರ್ವರು ಅಂತ ಇರ್ತಾರಲ್ಲ ಅವರು, ಅವ್ರಿಗಿರೋ ಒಂದು ರೂಲ್ಸ್ ಅದು ಏನಂತ, ನೀವು ಇನ್ವೈಟ್ ಮಾಡಿದ್ರೆ ಅಷ್ಟೇ ಹೋಗಬೇಕು ಅಂತ. ಈಗ ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ಹೆಲ್ಪ್ ಮಾಡಿದರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ ಅಲ್ವಾ? ಆ ಒಂದು ಕಾರಣಕ್ಕೆ ಏಂಜಲ್ಸ್ಗಳಿಗೆ ನಾವು ಇನ್ವೈಟ್ ಮಾಡಿದ್ರೆ ಮಾತ್ರ ಅವರು ನಮ್ಮ ನಮ್ಮ ಜೀವನದಲ್ಲಿ ಬರ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಇದೊಂದು ಏನು ನನ್ನ ಸೆಷನ್, ಈ ಸೆಷನ್ ಮುಗಿದ್ಮೇಲೆ ಪ್ರತಿಯೊಬ್ಬರೂ ಒಂದು ಎರಡು ನಿಮಿಷ ಕುತ್ಕೊಂಡು ಮನಸ್ಸಿಂದ ಪ್ರಾರ್ಥನೆ ಮಾಡಿ, ನನ್ನ ಒಂದು ಸೋಲ್ ಎನರ್ಜಿಯಲ್ಲಿ ಇರ್ತಕ್ಕಂಥ ಏಂಜಲ್ಸ್ ಯಾರು, ನನ್ನ ಜೀವನ ನಡೆಸ್ತಕ್ಕಂಥ ಒಂದು ಏಂಜಲ್ಸ್ ಯಾರು, ಅವ್ರು ನನಗೆ ಕನೆಕ್ಟ್ ಆಗ್ರಿ, welcome ಆಗ್ರಿ, ನನ್ನ ಜೀವನಕ್ಕೆ ನಾನು ಸ್ವಾಗತಿಸ್ತಿದ್ದೀನಿ, ಬನ್ನಿ ನನ್ನ ಜೀವನನ ಉದ್ಧಾರ ಮಾಡ್ರಿ ಅಂತೇಳಿ ನೀವು ಬಾಬನ್ಗೆ ಮತ್ತು ಏಂಜಲ್ಸ್ಗೆ ಪ್ರಾರ್ಥನೆ ಮಾಡಿದರೆ ನಿಮ್ಮ ಒಂದು ಒಳ್ಳೆಯ ಸೋಲ್ ಎನರ್ಜಿ ಮತ್ತು ಏಂಜ ಏಂಜಲ್ ಎನರ್ಜಿ ಯಾವುದಂತ ಬಾಬಾ ನಿಮಗೆ ತೋರಿಸ್ಕೊಡ್ತಾರೆ. ಆಮೇಲೆ ನೋಡ್ರಿ ಯಾವ್ಯಾವುದೋ ರೂಪದಲ್ಲಿ ನಿಮಗೆ ಏಂಜಲ್ಸ್ಗಳು ಕಾಣೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಪುಕ್ಕಗಳು, ಏನು ಪಕ್ಷಿಗಳ ಪುಕ್ಕಗಳ ಮೂಲಕ, ಅಥವಾ ದುಡ್ಡು ಸಿಗೋದ್ರ ಮೂಲಕ, ಅಥವಾ ಯಾರೋ ಬಂದು ನಿಮಗೆ ಏನೋ ಹೆಲ್ಪ್ ಮಾಡ್ತಾರೆ, ಇನ್ಯಾರು ಎಮರ್ಜೆನ್ಸಿ ಅಂತೇಳಿದ್ದಾಗ ಆ ಒಂದು ಸಂದರ್ಭದಲ್ಲೂ ಸಹಿತ ಒಂದು ಪ್ರಾಣಿನಾದ್ರೂ ಸಹಿತ ನಿಮಗೆ ಸಹಾಯ ಮಾಡುತ್ತೆ ಅಷ್ಟು ಇದ್ರೊಳಗೆ. ಆಮೇಲೆ ನಿಮಗೆ ಇಂಟ್ಯೂಷನ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ನೀವು ಏಂಜಲ್ಸ್ನ ಇನ್ವೈಟ್ ಮಾಡಿದಾಗ ಹೇಳುತ್ತೆ ನಿಮ್ಮ ಒಳಗೆ ಕೂಗಿ, ಇದನ್ನು ಮಾಡಬೇಡ, ಇದನ್ನು ಮಾಡು ಅಂತೇಳಿ. ಹಾಗಾಗಿ ನೀವು ಏಂಜಲ್ಸ್ನ ಇನ್ವೈಟ್ ಮಾಡಿ ನಿಮ್ಮ ಜೀವನನ ನೀವು ಬದಲಾಯಿಸ್ಕೋಬಹುದು. ಆ ಒಂದು ಪಾಸಿಟಿವ್ ಸೈನ್ ಮೂಲಕ ನಿಮ್ಮ ದಾರಿ ಸುಗಮ ಆಗುತ್ತೆ ಅಂತಲೇ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಏಂಜಲ್ಸ್ನ ನೀವು ಇನ್ವೈಟ್ ಮಾಡೋದನ್ನು ಮರಿಬೇಡ್ರಿ. ಇನ್ವೈಟ್ ಮಾಡಿದ್ರೆ ಮಾತ್ರ ಅವರು ಬರೋದಕ್ಕೆ ಸಾಧ್ಯ ನಿಮ್ಮ ಜೀವನದಲ್ಲಿ. ಇನ್ನು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ ಕಾಂಪ್ರಮೈಸ್ ಆಗಿರಿ ಅಂತ ಹೇಳ್ತಿದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ಕೆಲವರೊಟ್ಟಿಗೆ ನೀವು ಕಾಂಪ್ರಮೈಸ್ ಆಗೋದ್ರಿಂದ ನಿಮಗೇನೆ ಬಹಳನೇ ಸಹಾಯ ಆಗುತ್ತೆ. ಅದರಿಂದ ನೀವು ಅಬಂಡೆಂಟ್ನ ನೀವು ಅಟ್ರಾಕ್ಟ್ ಮಾಡ್ತೀರಾ, ನಿಮಗೆ ಒಳ್ಳೇದಾಗುತ್ತೆ. ಆಮೇಲೆ ನಿಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ಸಿದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ. ಕೆಲವೊಂದು ವ್ಯವಹಾರದಲ್ಲಿ ನಾವು ತಗ್ಗಿ ಬಗ್ಗಿ ನಡೆಯೋದ್ರಿಂದ, ಕಾಂಪ್ರಮೈಸ್ ಆಗೋದ್ರಿಂದನೇ ನಮಗೆ ಸಕ್ಸಸ್ ಅನ್ನೋದು ಸಿಗೋದು ಜಾಸ್ತಿ. ಸಕ್ಸಸ್ಗೆ ಈಗ ಯಾಕೆ ನಾವು ನಮ್ಮ ಈಗೋನ ಸೆಲ್ಫ್ ರೆಸ್ಪೆಕ್ಟ್ನ ಬಿಡಬೇಕು ಅಂತ ನೀವು ಕೇಳ್ತೀರಾ? ನೀವು ಒಂದು ಕೆಲವೊಂದು ವಿಚಾರದಲ್ಲಿ ನೀವು ತಗ್ಗಿ ಬಗ್ಗಿ ನಡೆಯೋದ್ರಿಂದ ಅಲ್ಲಿ ಅವ್ರಿಗನ್ಸುತ್ತೆ ಎಷ್ಟು ದಯಾಳು ಇವರು, ಎಷ್ಟು ತಾಳ್ಮೆ ಇದೆ ಇವರಿಗೆ, ನಿಮ್ಮ ಒಳ್ಳೆತನನ ನೋಡಿ ಅಲ್ಲಿ ನಿಮಗೆ ಸಕ್ಸಸ್ ಸಿಗುವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ನೀವು ಕಾಂಪ್ರಮೈಸ್ ಆಗೋದ್ರಿಂದ ನಿಮಗೆ ಒಳ್ಳೇದು ಒಳ್ಳೆಯದು ಭಾಳ ಆಗೋ ಚಾನ್ಸಸ್ ಜಾಸ್ತಿ ಇದೆ ಹಾಗಾಗಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಿಗೆಲ್ಲ ನೀವು ಫರ್ಗಿವ್ ಮಾಡಿಲ್ಲ, ಯಾರಿಗೆಲ್ಲ ನೀವು ಕ್ಷಮಿಸಿಲ್ವೋ ಅವರಿಗೆ ನೀವು ಕ್ಷಮಿಸ್ರಿ, ಯಾವಾಗಲೂ ಪಾಸಿಟಿವ್ ಆಗಿರ್ರಿ ಅಂತ ಹೇಳ್ತಿದ್ದಾರೆ. ಇದರಿಂದ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರುತ್ತೆ. ನೀವು ಪಾಸಿಟಿವ್ ಆಗಿ ಇರಲಿಲ್ಲ ಅಂತ ಅಂದರೆ ಹೇಗೆ ನೀವು ಅಬಂಡೆಂಟ್ನಾಗಲಿ ಸಕ್ಸಸ್ಸನ್ನಾಗಲಿ ನೀವು ಪಡ್ಕೊಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೇಳ್ತಿದ್ದಾರೆ. ಯಾಕಂದರೆ ನಮ್ಮ ಒಂದು ನೆಗೆಟಿವಿಟಿನೇ ನಮಗೆ ನಾವು ಕೆಟ್ಟದ್ದನ್ನು ಬಯಸ್ಕೊಳೋದ್ರ ಬಯಸೋದ್ರಿಂದ ಯಾರು ನಮಗೆ ಒಳ್ಳೇದು ಬಯಸ್ತಾರೆ ಅಂತ ಕೇಳ್ತಿದ್ದಾರೆ. ಹಾಗಾಗಿ ನಮಗೆ ನಾವು ಒಳ್ಳೇದು ಬಯಸ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಗೆ ಜೀವನ ಒಳ್ಳೇದಾಗುತ್ತೆ. ನಾವು ಇನ್ನೊಬ್ಬರನ್ನ ಕ್ಷಮಿಸೋದ್ರಿಂದನೂ ಕೂಡ ನಮ್ಮ ಜೀವನ ಉದ್ಧಾರ ಆಗುತ್ತೆ, ನಮ್ಮ ಎನರ್ಜಿ ನಮ್ಮ ಒಳಗಡೆನೆ ಉಳಿಯುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಬಾಬಾ. ಯಾವಾಗಲೂ ಸದಾ ಸಕಾರಾತ್ಮಕವಾಗಿರ್ರಿ, ಸಕಾರಾತ್ಮಕ ವಿಷಯಗಳನ್ನೇ ಯೋಚಿಸಿ. ಯಾವಾಗಲೂ ಯಾರು ಏನೇ ಮಾತಾಡಿದ್ರು ಸಹ ಅವರು ಒಂದು ಪಾಸಿಟಿವ್ ಮಾತುಗಳ ಮೇಲೆ ಮಾತ್ರ ಫೋಕಸ್ ಕೊಡ್ರಿ. ಯಾರಾದರೂ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ ಅಂದರೆ ಅವ್ರಿಗೆ ಹೇಳ್ರಿ, ಹೀಗೆಲ್ಲ ನಾವು ಮಾತನಾಡೋದು ತಪ್ಪು, ಅದರ ಬಗ್ಗೆ ಮಾತು ಬಿಟ್ಟು ಏನಾದರೂ ಬಾಬನ ಬಗ್ಗೆನೋ ಅಥವಾ ಒಂದು ಒಳ್ಳೆ ವಿಷಯದ ಬಗ್ಗೆ ನಾವು ಮಾತಾಡಿ ಹೆಚ್ಚಿನ ಇನ್ಫಾರ್ಮೇಷನ್ನ ತೊಗೊಳೋದ್ರಿಂದ ತಗೊಳ್ಳೋಣ. ನೀವು ಮಾತನಾಡಿ ನೋಡ್ರಿ, ಯಾವಾಗ ಗೊತ್ತಾಗುತ್ತೆ ನಿಮಗೆ ಏನು ಮ್ಯಾಜಿಕ್ ಆಗುತ್ತೆ ಅಂತ. ಅವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ ಏನಕ್ಕೆ ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡಬೇಕು ಅಂತೇಳಿ. ಈಗ ನೀವು ಕೆಲವ್ರ ಜೊತೆ ಫೋನಲ್ಲೆಲ್ಲ ಮಾತಾಡಿರ್ತೀರ, ಫೋನಲ್ಲಿ ಮಾತಾಡಿರ್ತೀರ, ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತೇಳಿ ಮಾತಾಡಿ ಇಟ್ಬಿಡ್ತೀರ, ಅದೇ ನಿಮ್ಮ ತಲೆನಲ್ಲಿ ಕೊರಿತಿರುತ್ತೆ. ಅದ್ರ ಬದಲಿ ನೀವು ನಂಬಿರೋ ದೇವ್ರ ಬಗ್ಗೆನೋ ದೈವದ ಬಗ್ಗೆನೋ ನಡೆದಿರೋ ಯಾವ್ದಾದ್ರು ನಡೆದಿರ್ತಕ್ಕಂತಹ miracle ಬಗ್ಗೆನೋ ನೀವು ಏನಾದರೂ ಒಂದು ಒಳ್ಳೆ ವಿಷಯದ ಬಗ್ಗೆ ತಿಳ್ಕೊಂಡಾಗ ಅದನ್ನು ನೀವು ಒಬ್ಬರ ಜೊತೆ ಶೇರ್ ಮಾಡಿರಿ, ಅದ್ರ ಬಗ್ಗೆನೇ ಮಾತಾಡ್ರಿ. ಅವಾಗ ನಿಮ್ಮಲ್ಲಿ ಎಷ್ಟು ಪಾಸಿಟಿವಿಟಿ ಮೂಡುತ್ತೆ ಅಂದರೆ ಫೋನ್ ಹಚ್ಚಿರೋರ್ಗು ಏನೋ ಇವತ್ತು ಚೇಂಜಸ್ ಇದೆ ಅಲ್ಲ, ಏನೋ ಒಂಥರ ತುಂಬ ಖುಷಿ ಆಯಿತು ನಿನ್ನ ಜೊತೆಗೆ ಮಾತಾಡಿ ಅಂತ ಖಂಡಿತವಾಗ್ಲೂ ಹೇಳೇ ಹೇಳ್ತಾರೆ. ಹಾಗಾಗಿ ನೀವು ಒಳ್ಳೆಯದನ್ನೇ ಮಾತಾಡಿ, ಯಾವಾಗಲೂ ಪಾಸಿಟಿವ್ ಆಗಿರ್ರಿ ಅಂತೇಳಿ ಹೇಳ್ತಿದ್ದಾರೆ. ಅಂದರೆ ರಿಮೈನ್ ಕಾ ರಿಮೈನ್ ಪಾಸಿಟಿವ್ ಅಂತಂದರೆ ಸದಾ ನೀವು ಸಕಾರಾತ್ಮಕವಾಗಿರ್ರಿ ಅನ್ನೋದನ್ನು ಸೂಚಿಸುತ್ತೆ ಸ್ನೇಹಿತರೆ. ಇನ್ನು ಕೆಲವರಿಗೆ ನನ್ನ ಕೆಲಸಗಳು ಯಾವಾಗ ಆಗುತ್ತೆ, ಎಷ್ಟು ದಿನದಲ್ಲಾಗುತ್ತೆ, ಅದಕ್ಕೆ ಏನು ಮಾಡಬೇಕು ನಾನು ಅಂತ ಕೇಳ್ತಿದ್ದೀರಾ. ಅವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ angels choose a new direction ಅಂತ ಹೇಳ್ತಿದ್ದಾರೆ. ಹೊಸ ದಾರಿ ಉಳ್ಕೊಳೋದ್ರಿಂದ ನಿಮ್ಮ ಕೆಲಸ ಶೀಘ್ರವಾಗಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನಮ್ಮ ಯಾವುದೇ ಕೆಲಸಗಳು ಆಗುತ್ತೋ ಇಲ್ಲವೋ, ಏನು ಮಾಡಬೇಕು ನಾನು ಅಂತ ಕೇಳ್ತಿದ್ರೆ ಮರುಪರಿಶೀಲಿಸಿ ಅಂತಲೂ ಹೇಳ್ತಿದ್ದಾರೆ. ಕೆಲವರಿಗೆ ಮರುಪರಿಶೀಲನೆ ಮಾಡೋದು ಅಗತ್ಯ ಇರುತ್ತೆ. ಈಗ ನೀವು ಒಂದು ಮದುವೆ ಅಥವಾ ಎಂಗೇಜ್ಮೆಂಟ್ ವಿಷಯದಲ್ಲಿ ಅಥವಾ ಯಾವುದೇ ಒಂದು ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಿ ಅಂತ ಅಂದಾಗ ನೀವು ಅದನ್ನು ಎರಡು ಮೂರು ಸಲ ಪರಿಶೀಲನೆ ಮಾಡಿ ಆಮೇಲೆ ನೀವು ಕರೆಕ್ಟಾಗಿ ಡಿಸಿಷನ್ ತೊಗೊಳೋದ್ರಿಂದ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ದುಡುಕಿ ಯಾವುದನ್ನೇ ಆಗಲಿ ಡಿಸಿಷನ್ಸ್ನ ತಗೊಳ್ಳೋದು ಒಳ್ಳೆಯದಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಬಾಬಾ ಏಂಜಲ್ಸ್ ಮೂಲಕ ಈ ರೀತಿಯಾಗಿ ಉತ್ತರ ನೀಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ನೀವು ಸಿದ್ಧರಿದ್ದೀರಿ, you are ready, ಈಗ ನೀವು ಆ್ಯಕ್ಷನ್ ತಗೊಳ್ಳೋದಕ್ಕೆ ಸರಿಯಾದ ಸಮಯ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ within the next few months ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಕೆಲವು ತಿಂಗಳುಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ ಅಂತಲೇ ಹೇಳ್ಬಹುದು. ಅಥವಾ ನೀವೇನು ಒಂದು ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರಲ್ಲ, ಇನ್ನು ಕೆಲವು ತಿಂಗಳುಗಳಿಂದ ನೀವು ಪ್ರಾರಂಭ ಮಾಡೋದ್ರಿಂದನೂ ಕೆಲವು ತಿಂಗಳು ಬಿಟ್ಟು ನೀವು ಪ್ರಾರಂಭ ಪ್ರಾರಂಭ ಮಾಡೋದ್ರಿಂದ ನಿಮ್ಮ ಕೆಲಸಗಳು ಆಗುತ್ತೆ ಅಂತಲೂ ಹೇಳ್ತಿದ್ದಾರೆ ಸ್ನೇಹಿತರೆ.
ಇನ್ನು ಕೆಲವರಿಗೆ ತಾಳ್ಮೆಯಿಂದ ಇರಿ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ ನಿಮಗೆ ಗೊತ್ತಿರುತ್ತೆ ನೀವೇನು ಪ್ರಶ್ನೆ ಕೇಳ್ತಿದ್ದೀರಾ ಅನ್ನೋದ್ರ ಮೇಲೆ ನಿಮಗಿದು ಆನ್ಸರ್ಸ್ ಕನೆಕ್ಟ್ ಆಗ್ತಾ ಹೋಗುತ್ತೆ. ಇದು ನನಗೇನೆ ಈ ವಿಷಯ ನನಗೇನೆ ಹೇಳ್ತಿದ್ದಾರೆ ಅನ್ನೋದು ನಿಮಗೆ ಕನೆಕ್ಟ್ ಆಗುತ್ತೆ. ಕೆಲವರಿಗೆ ತಾಳ್ಮೆಯಿಂದ ಇರಿ ಅಂತ ಹೇಳ್ತಿದ್ದಾರೆ. ಆತುರ ಪಡೋದು ಒಳ್ಳೆಯದಲ್ಲ, ಆತುರ ಪಟ್ಟರೆ ನಿಮ್ಮ ಕೆಲಸ ಕೆಡುತ್ತೆ ಅಂತ ಹೇಳ್ತಿದ್ದಾರೆ. ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ಒಳ್ಳೆಯದು, ಅದಕ್ಕಿಂತ ಮಿಗಿಲಾದದ್ದನ್ನು ದೇವರು ಕೊಡ್ತಾನೆ ಅಂತಲೇ ಹೇಳ್ಬಹುದು. ಇನ್ನು ಕೆಲವರಿಗೆ not the right time ಅಂತ ಹೇಳ್ತಿದ್ದಾರೆ. ಈ ಸಮಯ ಈಗ ಬಂದಿಲ್ಲ, ನೀವು ಕಾಯಲೇಬೇಕು. ನೀವು ಏನಕ್ಕೆ ಅಂತಂದರೆ ಈಗ ನೀವು ಕೇಳ್ತಿರೋ ಸಮಯದಲ್ಲಿ ಏನೋ ಕೆಟ್ಟದಾಗುವಂತಹ ಸಂಭಾವನೆ ಜಾಸ್ತಿ ಇದೆ, ಹಾಗಾಗಿ ದುಡ್ಕೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಏನಾದರೂ ಕೆಲವೊಂದು ವಿಚಾರದಲ್ಲಿ ಈಗಾದರೂ ಸುಧಾರಿಸುತ್ತಾ ನನ್ನ ಜೀವನ ಅಥವಾ ಏನು ಕೆಲಸ ಇಂಪ್ರೂವ್ಮೆಂಟ್ ಆಗುತ್ತಾ ಅಂಗಡಿ ಏನಾದರೂ ಅಂತ ನೀವು ಕೇಳ್ತಿದ್ರೆ, ಹಾಂ there is something better ಅಂತಲೇ ಹೇಳ್ತಿದ್ದಾರೆ. ಉತ್ತಮಗೊಳ್ಳುತ್ತೆ ನಿಮ್ಮ ಜೀವನ ಆಗಲಿ, ನೀವೇನು ವ್ಯವಹಾರ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ವ್ಯಕ್ತಿ ಸಂಬಂಧಗಳಲ್ಲಿ ಆಗಿರಲಿ, ಅದು ಸ್ವಲ್ಪ ಉತ್ತಮಗೊಳ್ಳುತ್ತೆ, ಚಿಂತೆ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಆಗಲಿ, ಏನಾದರೂ ಒಂದು ಇದಕ್ಕೆ ನೀವು ಕೇಳ್ತಿದ್ರಿ ಅಥವಾ ದುಡ್ಡಿನ ವಿಷಯವಾಗಿ ಆಗಿರಲಿ, ಏನಾದರೂ ಒಂದು ದೊಡ್ಡ ವ್ಯವಹಾರ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ ಅಥವಾ ಮುಂದುವರಿಬೇಕು ಅಂದ್ಕೊಂಡಿರ್ತೀರಾ, ಮದುವೆ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ ನನಗೇನಾದರೂ ಒಳ್ಳೇದಾಗುತ್ತಾ, ನಾನು ಏನಾದರೂ ಮಾಡಬಹುದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಎಸ್, ನೀವು ಮಾಡಬಹುದು, ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ನಿಮಗೆ ಅಂತ ಹೇಳ್ತಿ ಹೇಳ್ತಿದ್ದಾರೆ ಬಾಬಾ. ಎಷ್ಟು ದಿನದಲ್ಲಿ ಆಗುತ್ತೆ ಅಂತ ಕೇಳ್ತಿದ್ರೆ ಎ ಇಯರ್ ಫ್ರಮ್ now ಅಂತ ಹೇಳ್ತಿದ್ದಾರೆ. ಇವತ್ತಿಂದ ಒಂದು ವರ್ಷದೊಳಗಡೆ ನಿಮ್ಮ ಕೆಲಸ ಆಗುತ್ತದೆ ಅಂತಲೇ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಜೀವನದಲ್ಲಿ ಏಂಜಲ್ಸ್ ಸಕ್ಸಸ್ ತರ್ತಿದ್ದಾರೆ, ಅಬಂಡೆಂಟ್ ತರ್ತಿದ್ದಾರೆ, ನಿಮ್ಮ ಹೆಲ್ತ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ಯಾವುದಾದ್ರೂ ಮೂಲಕ ನಿಮ್ಮ ನಿಮಗೆ ಸೈನ್ಸ್ನ ಕೊಡ್ತೀನಿ, ಅದನ್ನು ಅರ್ಥ ಮಾಡ್ಕೊಳೋದ್ರಿಂದ ನಿಮಗೆ ನಿಮ್ಮ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅಂತಲೂ ಹೇಳಿದ್ದಾರೆ. ಸಪೋರ್ಟ್ ಸಿಗುತ್ತೆ, ಯಾವುದಾದ್ರೂ ಮೂಲಕ ನಾನೇ ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಏಂಜಲ್ಸ್. ಬಾಬಾ ನಿಮ್ಗೆ ಯಾವ ರೀತಿ ಕನೆಕ್ಟ್ ಆಗ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದು ವ್ಯಕ್ತಿ ಆಗಿರಲಿ, ಬೇರೆ ದೇವರಾಗಿರಲಿ, ಅಥವಾ ನಂಬರ್ಸ್ಗಳಾಗಿರಲಿ, ಯಾವುದೇ ರೀತಿ ಆಗಿರಲಿ, ಯಾರ ಒಂದು ಮಾತಿನ ಮೂಲಕನಾದರೂ ಸಹಿತ ನಿಮಗೆ ಬಾಬಾ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಜೀವನ ಉದ್ಧಾರ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾ ಮತ್ತು ಏಂಜಲ್ಸ್ ರವರ tarot ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.